ಸಾವಿರದ ಹದಿನಾರನೇ ಸಾಲಿನ ಪದ್ಮ ಪ್ರಶಸ್ತಿ ಪ್ರಕಟವಾಗಿದೆ. ಹಿರಿಯ ವಿಜ್ಞಾನಿ ಪ್ರೊಫೆಸರ್ you are Rao ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿಯನ್ನ ನೀಡಲಾಗಿದೆ. ವಿಜ್ಞಾನ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಅವರ ಸಾಧನೆಯನ್ನ ಗುರುತಿಸಿ ಪದ್ಮವಿಭೂಷಣ ಪ್ರಶಸ್ತಿಗೆ ಅವರನ್ನ ಆಯ್ಕೆ ಮಾಡಲಾಗಿದೆ. ಈ ರೀತಿಯಾದಂತಹ ಒಂದು ಗೌರವಕ್ಕೆ, ಪದ್ಮವಿಭೂಷಣ ಗೌರವಕ್ಕೆ ಅವರನ್ನ ಆಯ್ಕೆ ಮಾಡಲಾಗಿದೆ. ಎರಡನೇ ದೇಶದ ಎರಡನೇ ಅತ್ಯುನ್ನತ ನಾಗರಿಕ ಗೌರವ ಪದ್ಮವಿಭೂಷಣ ಗೌರವ. ಈ ಗೌರವಕ್ಕೆ ರಾಜ್ಯದ ಪ್ರೊಫೆಸರ್ you are Rao ಅವರು ಆಯ್ಕೆಯಾಗಿದ್ದಾರೆ. ವಿಜ್ಞಾನ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದ ಸಾಧನೆಯನ್ನ ಗುರುತಿಸಿ ಪ್ರೊಫೆಸರ್ you are Rao ಅವರಿಗೆ ಪದ್ಮವಿಭೂಷಣ ಗೌರವ ನೀಡಿ ಸನ್ಮಾನಿಸೋದಕ್ಕೆ ನಿರ್ಧರಿಸಲಾಗಿದೆ. ಆ ಪಟ್ಟಿ ಈಗ ಕೇಂದ್ರ ಸರ್ಕಾರದಿಂದ ಪ್ರಕಟಗೊಂಡಿದೆ. ಹಾಗೆ ಪ್ರೊಫೆಸರ್ you are Rao ಅವರ ವಿಚಾರವಾಗಿ ಬರೋದಾದ್ರೆ ಬಾಹ್ಯಾಕಾಶ ಕ್ಷೇತ್ರ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಜೊತೆಗೆ ಇಂಜಿನಿಯರಿಂಗ್ ಕ್ಷೇತ್ರದಲ್ಲೂ, ವಿಜ್ಞಾನ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದಲ್ಲೂ ಇವರ ಸಾಧನೆ ಅಪಾರ. ಇಸ್ರೋದ ಮಾಜಿ ಅಧ್ಯಕ್ಷರು ಕೂಡ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲೇ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಆ ನಂತರದ ದೀರ್ಘಕಾಲದ ನಂತರದಲ್ಲಿ ಈಗ ದೇಶದ ಎರಡನೇ ಅತ್ಯುನ್ನತ ನಾಗರಿಕ ಗೌರವಕ್ಕೆ ಪ್ರೊಫೆಸರ್ you are Rao ಅವರು ಭಾಜನರಾಗಲಿದ್ದಾರೆ. ಪದ್ಮವಿಭೂಷಣ ಗೌರವವನ್ನ ಪ್ರೊಫೆಸರ್ you are Rao ಅವರಿಗೆ ನೀಡೋಕೆ ಕೇಂದ್ರ ಸರ್ಕಾರ ತೀರ್ಮಾನಿಸಿದ್ದು, ಆ ಪಟ್ಟಿಯಲ್ಲಿ ಹೆಸರು ಪ್ರಕಟಗೊಂಡಿದೆ. ಪ್ರೊಫೆಸರ್ you are Rao ಅವರ ಪೂರ್ಣ ಹೆಸರು ಉಡುಪಿ ರಾಮಚಂದ್ರ ರಾವ್. ಹಾಗೆ ಇವರು ಖ್ಯಾತ ಖ್ಯಾತ ಅಂದ್ರೆ you are Rao ಅಂತಾನೆ ಬಹಳಷ್ಟು ಖ್ಯಾತಿ ಗಳಿಸಿದಂಥವರು. ಜೊತೆಗೆ ಬಾಹ್ಯಾಕಾಶ ಕ್ಷೇತ್ರದಲ್ಲಿ, ಜೊತೆಗೆ ವಿಜ್ಞಾನ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಮೊದಲೇ ಹೇಳಿದಾಗೆ ಇವರ ಸಾಧನೆ ಅಪಾರ. ಇಸ್ರೋದ ಮಾಜಿ ಅಧ್ಯಕ್ಷರು ಕೂಡ. ಅದರ ಜೊತೆಗೆ ಇವರು ಇಸ್ರೋದಲ್ಲಿದ್ದಂತಹ ಸಂದರ್ಭದಲ್ಲಿ ಸಾಧನೆಗೈದಂಥದ್ದು ಕೂಡ ಅಪಾರ. ಇವರ ಈ ಸಾಧನೆಯನ್ನ ಗುರುತಿಸಿನೇ ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲೇ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ನೀಡಿ ಗೌರವಿಸಲಾಗಿತ್ತು. ಈಗ ಪದ್ಮವಿಭೂಷಣ ಪ್ರಶಸ್ತಿಗೆ ಪದ್ಮಭೂಷಣ ಪ್ರಶಸ್ತಿಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನ ಇವರಿಗೆ ನೀಡಿ ಗೌರವಿಸಲಾಗಿತ್ತು. ಪದ್ಮಭೂಷಣ ಪ್ರಶಸ್ತಿಯನ್ನ ನೀಡಿ ಈಗ ಪದ್ಮವಿಭೂಷಣಕ್ಕೆ ಈ ಇಂಥದೊಂದು ದೇಶದ ಅತ್ಯುನ್ನತ ಗೌರವ, ನಾಗರಿಕ ಗೌರವ, ಎರಡನೇ ಅತ್ಯುನ್ನತ ನಾಗರಿಕ ಗೌರವ ಪ್ರಶಸ್ತಿಗೆ ಈಗ ಪ್ರೊಫೆಸರ್ you are Rao ಅವರು ಭಾಜನರಾಗಿದ್ದಾರೆ. ಹಾಗೆ ಇವರ ಮತ್ತಷ್ಟು ಸಾಧನೆಯನ್ನ ನೋಡ್ತಾ ಹೋಗೋದಾದ್ರೆ ಆ ನಂತರದ ಹಂತದಲ್ಲಿ ದ್ವಾರಕಾ ನಗರ ಅನ್ನುವಂತಹ ಒಂದು ನಮ್ಮ ಪುರಾಣದಲ್ಲಿ ಬರುವಂತಹ ದ್ವಾರಕಾ ನಗರ ನಿಜಕ್ಕೂ ಇತ್ತು ಅನ್ನುವಂಥದನ್ನ ನಂತರದಲ್ಲಿ ಸಂಶೋಧಿಸಿದಂತಹ ಖ್ಯಾತಿ ಕೂಡ You are Rao ಅವರಿಗೆ ಸಲ್ಲಬೇಕು. ಆ ನಂತರದಲ್ಲಿ ಇವರ ಸಾಧನೆಯನ್ನ ನಾವು ನೋಡ್ತಾ ಹೋದಂತಹ ಸಂದರ್ಭದಲ್ಲಿ ಅತಿ ಮುಖ್ಯವಾಗಿ ಕಾಣುವಂಥದ್ದು ಅಂದ್ರೆ ದ್ವಾರಕಾ ನಗರ ಅನ್ನುವಂತಹ ಒಂದು ಪ್ರದೇಶ ಹಿಂದೆ ಕೂಡ ಇತ್ತು ಅನ್ನುವಂಥದ್ದನ್ನ ಸಂಶೋಧಿಸಿ ಅದರ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕಿ ಅದನ್ನ ಪ್ರಚಲಿತಗೊಳಿಸಿದಂತಹ ಗೌರವ ಕೂಡ professor U R U R Rao ಅವರಿಗೆ ಸಲ್ಲಬೇಕು. ಈ ಈ ಈ ರೀತಿಯಾದಂತಹ ವಿಜ್ಞಾನ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಮಹೋನ್ನತ ಸಾಧನೆಗೈದಂತಹ ರಾಜ್ಯದ ವ್ಯಕ್ತಿಗೆ ಈಗ ಪದ್ಮ ವಿಭೂಷಣ ಗೌರವವನ್ನು ನೀಡಿ ಸನ್ಮಾನಿಸೋದಕ್ಕೆ, ಗೌರವಿಸೋದಕ್ಕೆ ಈಗ ಕೇಂದ್ರ ಸರ್ಕಾರ ನಿರ್ಧರಿಸಿದೆ. ಕೇಂದ್ರ ಸರ್ಕಾರ ಇದೀಗ ತಾನೇ ಪ್ರಕಟಿಸಿರುವಂತಹ ಪಟ್ಟಿಯಲ್ಲಿ ರಾಜ್ಯದ ಉಡುಪಿ ರಾಮಚಂದ್ರ ರಾವ್ ಅವರಿಗೆ ಪದ್ಮವಿಭೂಷಣ ಗೌರವವನ್ನು ನೀಡಿ ಗೌರವಿಸೋದಕ್ಕೆ ಈಗ ಅವರ ಹೆಸರು ಪಟ್ಟಿಯಲ್ಲಿ ಹೆಸರು ಕೂಡ ಪ್ರಕಟ ಆಗಿದೆ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇವರಿಗೆ ಪದ್ಮಭೂಷಣ ಪ್ರಶಸ್ತಿ ಕೂಡ ನೀಡಿ ಗೌರವಿಸಲಾಗಿತ್ತು. ಜೊತೆಗೆ ಇಸ್ರೋದ ಮಾಜಿ ಅಧ್ಯಕ್ಷರು ಕೂಡ. ಜೊತೆಗೆ ಸದ್ಯ ಅವರು ಏನು ಫಿಸಿಕಲ್ ರಿಸರ್ಚ್ ಲ್ಯಾಬೊರೇಟರಿ ಅಹಮದಾಬಾದ್ನಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಲ್ಲಿ ಚೇರ್ಮನ್ ಆಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂನಲ್ಲೂ ಕೂಡ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ Indian Institute for Space Science and Technology ತಿರುವನಂತಪುರಂನಲ್ಲಿರುವಂಥದ್ದು I I S T, ಅಲ್ಲೂ ಕೂಡ ಅವರು ಚಾನ್ಸಲರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಮುಖಾಂತರವಾಗಿ ಈಗಲೂ ಕೂಡ ವಿಜ್ಞಾನ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಾಧನೆಗೈತಾ ಇರುವಂತಹ ಪಟ್ಟಿಯಲ್ಲಿ ನೋಡ್ತಾ ಹೋದ್ರೆ ಇವರ ಹೆಸರು ಅತಿ ಮುಖ್ಯವಾಗಿ ನಮ್ಗೆ ಇಲ್ಲಿ ಕಂಡು ಬರುತ್ತೆ. ಜೊತೆಗೆ ಈಗಲೂ ಕೂಡ ಸಕ್ರಿಯವಾಗಿ ಅವರು ಈ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ ಕೂಡ. ಹಾಗೆ ನಮ್ಮ ಜೊತೆಗೆ ಈಗ ಸ್ವತಃ ಉಡುಪಿ ರಾಮಚಂದ್ರ ರಾವ್ you are Rao ಅವರು ಸಂಪರ್ಕದಲ್ಲಿದ್ದಾರೆ. You are Rao ಅವರೇ, ಮೊದಲಿಗೆ ನಿಮಗೆ ಶುಭಾಶಯಗಳು. ಪದ್ಮವಿಭೂಷಣ ಪ್ರಶಸ್ತಿಯನ್ನ ನಿಮಗೆ ನೀಡಿ ಗೌರವಿಸೋದಕ್ಕೆ ಈಗ ಕೇಂದ್ರ ಸರ್ಕಾರ ನಿರ್ಧರಿಸಿದೆ ಅನ್ನೋ ವಿಚಾರ ಗೊತ್ತಾಯ್ತು. ಫಸ್ಟ್ ರಿಯಾಕ್ಷನ್ ಸರ್ ನಿಮ್ದು?
ಈ ಇದು ರೆಕಗ್ನಿಷನ್ ಬಂದಿರೋದು.
ಹೌದು ಹೌದು ಹೌದು, ಕೇಳಿಸ್ತಾ ಇದೆ ಕೇಳಿಸ್ತಾ ಇದೆ.
ಹಲೋ, ಈ ಈ ರೆಕಗ್ನಿಷನ್ ಬಂದಿರೋದು ನನ್ನ ನನ್ನ ಕೊಲೀಗ್ಸ್ ಎಲ್ಲ ಕೆಲಸ ಮಾಡ್ತಾ ಇರೋದು, ಸ್ಪೇಸ್ ಡಿಪಾರ್ಟ್ಮೆಂಟ್ ಇಂದ ಮಾಡ್ತಿರೋದು, ಮುಂಚಿನಿಂದ ಐ ಕಳೆದ ಐವತ್ತು ವರ್ಷಗಳಿಂದ ಮಾಡ್ತಿರುವ ಕೆಲಸ.
ಹಾ, ಹೌದು ಹೌದು
ಮತ್ತೆ ಈ ದಿನ ಸ್ಪೇಸ್ ಅನ್ನೋದು ಬಹಳ ಮುಖ್ಯ ಆಗಿದೆ ಕಂಟ್ರಿಗೆ.
ಹೌದು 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 ಹೌದು. ಅಂದ್ರೆ ನಿಮ್ಮ ನಿಮ್ಮ ಪ್ರೊಫೈಲ್ ನೋಡ್ತಾ ಹೋದ್ರೆ you are Rao ಅವರೇ, ನಮ್ಗೆ ಬಹಳ ಹಿಂದೆನೆ ನಿಮ್ಗೆ ಪದ್ಮಭೂಷಣ ಪ್ರಶಸ್ತಿ ಕೂಡ ಸಿಕ್ಕಿತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ. ಜೊತೆಗೆ you are deserved for this ಗೌರವ ಅಂತ ನಮ್ಗೆ ಅನ್ಸುತ್ತೆ. ಜೊತೆಗೆ ಈ ಈ ವಿಚಾರ ಗೊತ್ತಾಗಿದೆ ಯಾವಾಗ ಅಂತ ಹೇಳಿ ನಿಮ್ಗೆ ಕರೆ ಬಂದಂಥದ್ದು ಹೇಗೆ ಗೊತ್ತಾಯ್ತು ಅಂತ ಹೇಳಿ?
ಒಂದು ಎರಡು ಮೂರು ದಿನ ಆಯ್ತು ಅಷ್ಟೇ ಗೊತ್ತಾಗಿ.
ಹಾ
ಹೌದು, ನಲವತ್ತು ವರ್ಷಗಳ ಹಿಂದೆ ಆರ್ಯಭಟ ಆದ ಕೂಡಲೇ ಪದ್ಮಭೂಷಣ ಕೊಟ್ಟಿದ್ರು.
ಹಾ
ಆರ್ಯಭಟ ಸ್ಯಾಟಲೈಟ್ ಫಸ್ಟ್, ನಮ್ಮ ಫಸ್ಟ್ ಉಪಗ್ರಹ ಆರ್ಯಭಟ.
ಹಾ
ಅದು ಈ ಬೆಂಗಳೂರಿಗೆ ಬಂದು ಸೆಟ್ಸ್ ನಲ್ಲಿ ಪೀಣ್ಯದಲ್ಲಿ ಮಾಡಿದ್ವಿ.
ಹಾ ಹಾ ಹಾ
ಅದಕ್ಕೆ ಉಡಾಯಿಸಿದಕ್ಕೆ ಸರಿಯಾಗಿ ಆಮೇಲೆ ಸ್ವಲ್ಪ ತಡವಾಯಿತು.
ಹೌದು.
ಅಂತೂ ಅಂತೂ ಇದು ಉಳಿದ ಎಲ್ಲರ ಕೆಲಸ. ಈಗ ಮಾರ್ಸಿಗೆ ಹೋಗಿದ್ದೇವೆ, ಈಗ ಇನ್ನು ಸೂರ್ಯನ ಹತ್ರ ಹೋಗ್ತೇವೆ.
ಹಾ
ಇಂಥ ಎಷ್ಟೋ ಒಂದು ಕೆಲಸ ಸೈನ್ಸ್ ನಲ್ಲಿ ಅಪ್ಲಿಕೇಶನ್ಸ್ ನಲ್ಲಿ ತುಂಬಾ ಕೆಲಸ ಮಾಡಿದ್ದೇವೆ ಡಿಪಾರ್ಟ್ಮೆಂಟು.
ಹೌದು ಹೌದು
ಅದು ಪ್ರತಿಯೊಂದು ಯಾವುದು ನಮಗೆ ಇಂಪೋರ್ಟ್ ಮಾಡೋ ಹಾಗಿಲ್ಲ. ಇದರಲ್ಲಿ ಇಂಪೋರ್ಟ್ ಮಾಡ್ಲಿಕ್ಕೆ ಯಾರು ಕೊಡೋದಿಲ್ಲ, ಯಾಕೆಂದ್ರೆ ಇದು ಆಲ್ ಬ್ಯಾಂಡ್ ಐಟಮ್ಸ್.
ಹೌದು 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 ಹೌದು
ಆದ್ರೂ ನಾವೇ ಎಲ್ಲ ಮಾಡಿ ಪ್ರತಿಯೊಂದು ಮಾಡಿದ್ದೇವೆ. ಅಂಡ್ ಬಹಳ ಕಮ್ಮಿ ಖರ್ಚಿನಲ್ಲಿ ಮಾಡಿದ್ದೇವೆ. ಇವತ್ತಿನ ದಿನ ನಮ್ಮ ನಮ್ಮ ಇದು ರಿಮೋಟ್ ಸೆನ್ಸಿಂಗ್ ಪಿಕ್ಚರ್ಸ್ ಸುಮಾರು ಹದಿನೆಂಟು ಇದು ದೇಶಗಳಿಗೆ ಹೋಗುತ್ತೆ. ಅಲ್ಲಿಂದ ನಮಗೆ ದುಡ್ಡು ಸಿಗುತ್ತೆ, ಬರುತ್ತೆ.
ಹೌದು ಹೌದು
ಆಕ್ಚುಲಿ ನಾವು ಅದು ಮಾಡುವಂಥದ್ದು ನಮ್ಮ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಇದು ನಾವು ಹೊರಗಿನಿಂದ ಅರ್ನ್ ಅರ್ನ್ ಮಾಡ್ತಿದ್ದೇವೆ ಈಗ.
ಹೌದು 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 ಸ್ವಾವಲಂಬಿ ಆಗೋದಕ್ಕೂ ಕೂಡ ಇದು ಸಾಧ್ಯ ಆಗಿದೆ ಇಸ್ರೋಗೆ.
ಅದಕ್ಕೆ ಚೆನ್ನಾಗಿ ಮಾಡಿ ಇದು ಎಲ್ಲರೂ ಒಟ್ಟು ಮಾಡಿರೋ ಕೆಲಸ.
ಹೌದು
ಅದರಿಂದ ಇದರಲ್ಲಿ ಪ್ರತಿಯೊಬ್ಬ ಸ್ಪೇಸ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡುವವರಿಗೂ ಪಾಲಿದೆ.
ಹೌದು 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 ಸರ್ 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 ಒಂದು ವಿಚಾರ ಆದ್ರೆ ನಾನು ನಿಮ್ಗೆ ಅದೇ ಹೇಳ್ತಾ ಇದ್ದೆ, ಈಗ ಕೇವಲ ಕನ್ನಡಿಗರು ಮಾತ್ರ ಅಲ್ಲ, ಇಡೀ ಭಾರತಕ್ಕೆ ಹೆಮ್ಮೆ ನಿಮ್ಗೆ ಈ ರೀತಿಯಾದಂತಹ ಒಂದು ಗೌರವ ಸಿಗ್ತಾ ಇರೋದು. ಮೊದಲೇ ಹೇಳಿದಾಗೆ ಬಹಳಷ್ಟು ವರ್ಷಗಳ ಹಿಂದೆನೆ ನಿಮ್ಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ತು.
ಹೌದು,
ನಮ್ಗೆಲ್ಲೂ ಒಂದ್ ಕಡೆ ಫೀಲ್ ಇದೆ, ಬಹಳ ತಡವಾಗಿ ನಿಮ್ಗೆ ಇಂತಹದೊಂದು ಗೌರವ ಸಿಕ್ತು ಅಂತ ಹೇಳ್ಬಿಟ್ಟು. ನೀವು ನಿಮ್ಮ ಅಭಿಪ್ರಾಯ ಏನು ಅಂತ ಸರ್ ಇದಕ್ಕೆ ಸಂಬಂಧಪಟ್ಟಂತೆ?
ತಡ ಸ್ವಲ್ಪ ತಡ ಆಯಿತು, ಆದರೆ ಏನ್ ಮಾಡೋದು, ಅದು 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 ಈ ಇಂಥ ಗೌರವ ಇದು ಸಿಗುತ್ತೆ ಅಂತೇಳಿ ಕೆಲಸ ಮಾಡಿದ್ದಲ್ಲ.
ಹೌದು ಹೌದು
ಕೆಲಸ ಮಾಡಿದ್ದು ನಮ್ಮ ಇಂಟ್ರೆಸ್ಟ್ ಮೇಲೆ, ದೇಶಕ್ಕೆ ಮಾಡಿದ್ದು.
correct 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 sir.
ಬಂದ್ರೆ ಬರುತ್ತೆ, ಇಲ್ಲಾದ್ರೆ ಇಲ್ಲ. ಇದರಲ್ಲಿ ಇದರಲ್ಲಿ ನಮ್ಮ ಫ್ಯಾಮಿಲಿ ಪರ್ಟಿಕ್ಯುಲರ್ಲಿ ನನ್ನ ವೈಫು ತುಂಬಾ ಇದು ಸಹಾಯ ಮಾಡಿದ್ದಾರೆ.
ತಡ ಹೌದು ಹೌದು
ಹೌದು, ಯಾವಾಗಲೂ ಈಗಲೂ ನಾನು ಬೆಳಿಗ್ಗೆ ಫಸ್ಟ್ ಒಂಬತ್ತು ಗಂಟೆ ಹೋಗ್ತೇನೆ, ನಾಲ್ಕು ನಾಲ್ಕು ಗಂಟೆವರೆಗೆ ಆಫೀಸ್ ಕೆಲಸ ಮಾಡ್ತೇನೆ.
ಹಾ ಹೌದು.
ಎಂಬತ್ನಾಲ್ಕು ವರ್ಷ ಆಯ್ತು ನನಗೆ.
Okay sir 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 ಅಂದ್ರೆ ಇನ್ನೊಂದು ವಿಚಾರ, ನೀವು ಈಗಲೂ ಕೂಡ ಬಹಳಷ್ಟು ಆಕ್ಟಿವ್ ಆಗಿದ್ದೀರಾ ಬಹಳಷ್ಟು ಕಡೆ. ಅದು ಅಹಮದಾಬಾದ್ನಲ್ಲಿ ಅಂದ್ರೆ I I S T ಯಲ್ಲೂ ಕೂಡ ನೀವು ಈಗಲೂ ಕೂಡ ಚಾನ್ಸಲರ್ ಆಗಿದ್ದೀರಾ. ಅದರ ಜೊತೆಗೆ ಫಿಸಿಕಲ್ ರಿಸರ್ಚ್ ಲ್ಯಾಬೊರೇಟರಿಯಲ್ಲೂ ಕೂಡ ನೀವು ಈಗಲೂ ಕೂಡ ಆಕ್ಟಿವ್ ಆಗಿದ್ದೀರಾ ಸರ್. ಈಗಲೂ ಎಲ್ಲೆಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ ಅಂತ ಹೇಳಿ ಸರ್ ನೀವು ಅಂತ.
ಈ ಮೊನ್ನೆ ಫಾರಿನಿಗೆ ಮೊನ್ನೆ ಒಂದು ಮೆಕ್ಸಿಕೋಗೆ ಹೋಗ್ಬೇಕಿತ್ತು, ಹೋಗ್ಲಿಲ್ಲ ಈ ಸಲ.
ಓಕೆ
ಇಲ್ಲಾಂದ್ರೆ ಹೋಗ್ಬೇಕಿತ್ತು. ಅಲ್ಲಿ ಒಂದು ಅಚಿವ್ಮೆಂಟ್ ಅವಾರ್ಡ್ ಸಿಕ್ಕಿತ್ತು.
ಓಕೆ ಓಕೆ
ಅದನ್ನು ಯಾರು ನನ್ನ ನಾನು ಸ್ಪೀಚ್ ಇಲ್ಲಿಂದ ಕಳಿಸಿದೆ, ನನ್ನ ಬದಲಿಗೆ ಯಾರೋ ಕರ್ಕೊಂಡು ತಗೊಂಡು ಬಂದ್ರು.
ಹಾಂ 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 ಹಾಂ
ಈಗ ಸ್ವಲ್ಪ ಹೋಗೋದು ಕಮ್ಮಿ ಮಾಡಿದ್ದೇನೆ.
ಹಾಂ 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 okay okay thank you sir, thank you sir T V nine ಜೊತೆ ಮಾತನಾಡಿದ್ಕೆ.
ಹೌದು. ಆಮೇಲೆ.
ಆ್ಯಂಡ್ ಕಂಗ್ರ್ಯಾಚುಲೇಷನ್ ಸರ್ ನಿಮಗೆ ಕೊನೆಯದಾಗಿ ಮತ್ತೊಂದು ಸಲ.
ಓಕೆ, ಎರಡ್ ಸಾವಿರದ ಹದಿನಾರನೇ ಸಾಲಿನ ಪದ್ಮ ಪ್ರಶಸ್ತಿ ಪ್ರಕಟವಾಗಿರುವಂತಹ ಈ ಸಂದರ್ಭದಲ್ಲಿ ಕರ್ನಾಟಕದ ಐದು ಸಾಧಕರಿಗೆ ಪದ್ಮಶ್ರೀ ಗೌರವ ಲಭ್ಯ ಆಗಿದೆ. ಪದ್ಮಶ್ರೀ ಗೌರವಕ್ಕೆ ಪಾತ್ರರಾಗಿದ್ದಾರೆ ಐದು ಮಂದಿ ಸಾಧಕರು. ಹಿರಿಯ ನಟಿ bharativishnuvardhan ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಪ್ರಕಟವಾಗಿದೆ. ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯನವರಿಗೂ ಕೂಡ ಪದ್ಮಶ್ರೀ ಪ್ರಶಸ್ತಿ ಆ, ಪ್ರಕಟವಾಗಿದೆ. ಸಮಾಜ ಸೇವೆಗಾಗಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಪ್ರಕಟವಾಗಿದೆ. ಜೊತೆಗೆ ಕನ್ನಡದ ಖ್ಯಾತ ನಿಘಂಟು ತಜ್ಞ ಕೂಡ ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯನವರು, ಜೊತೆಗೆ ಲೇಖಕ ಹಾಗೆ ಸಂಶೋಧಕ ಅವರಿಗೂ ಕೂಡ ಪದ್ಮಶ್ರೀ ಪ್ರಶಸ್ತಿ ಇಲ್ಲಿ ಪ್ರಕಟವಾಗಿದೆ. ಜೊತೆಗೆ girishbharadwaj ಅವರಿಗೂ ಕೂಡ ಪದ್ಮಶ್ರೀ ಪ್ರಶಸ್ತಿ ಪ್ರಕಟವಾಗಿದೆ. girishbharadwaj ಪ್ರಮುಖವಾಗಿ ತೂಗು ಸೇತುವೆಗಳ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಇಡೀ ವಿಶ್ವಕ್ಕೆ ಒಂದು ಹಂತದಲ್ಲಿ ಖ್ಯಾತನಾಮ ಇವರದ್ದು girishbharadwaj, ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಪ್ರಕಟವಾಗಿದೆ. ಜೊತೆಗೆ ಕ್ರೀಡಾ ಕ್ಷೇತ್ರದ ಸಾಧನೆಗಾಗಿ shekarnayak ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಪ್ರಕಟವಾಗಿದೆ. ಹಾಗೆ ಡಿಸ್ಕಸ್ ಥ್ರೋ ಪಟು vikasgowda ಅವರಿಗೂ ಕೂಡ ಪದ್ಮಶ್ರೀ ಪ್ರಶಸ್ತಿ ಪ್ರಕಟವಾಗಿದೆ. ಹಾಗೆ ಸಂಗೀತ ಕ್ಷೇತ್ರದ ಸಾಧನೆಗೆ sukribommagowda ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಪ್ರಕಟವಾಗಿದೆ. ಒಟ್ಟು ಆ ಆ ಐದು ಮಂದಿ ಸಾಧಕರಿಗೆ ಪದ್ಮಶ್ರೀ ಗೌರವ ಇಲ್ಲಿ ಪ್ರಕಟವಾಗಿದೆ. ಹಾಗೆ ಯಾರ್ಯಾರು ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ ಹಿರಿಯ ನಟಿ bharativishnuvardhan ಅವರು, ಅದರಲ್ಲೂ ಚಲನಚಿತ್ರ ಅಂದ್ರೆ ಸಿನಿಮಾ ರಂಗಕ್ಕೆ ಅವರ ಸೇವೆಯನ್ನ ಗುರುತಿಸಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ, ಕಲೆ ಕಲೆ ಕ್ಷೇತ್ರಕ್ಕೆ ಗುರುತಿಸಿ ಅವರ ಸಾಧನೆಯನ್ನ ಗುರುತಿಸಿ ಅಥವಾ ಅವರ ಸೇವೆಯನ್ನ ಗುರುತಿಸಿ ಅವರಿಗೆ ಈ ಪ್ರಶಸ್ತಿ ಪ್ರಕಟವಾಗಿದೆ. ಜೊತೆಗೆ ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯನವರು ಕರ್ನಾಟಕ, ಅದರಲ್ಲೂ ಕೂಡ ಕನ್ನಡ ನಿಘಂಟು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಖ್ಯಾತನಾಮರಿವರು ತಮ್ಮದೇ ಆದಂತಹ ಅತ್ಯಮೂಲ್ಯ ಸೇವೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಲೇಖಕ ಹಾಗೆ ಸಂಶೋಧಕ ಕೂಡ ಜಿ ವೆಂಕಟ ಸುಬ್ಬಯ್ಯನವರು, ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯನವರು, ಇವರಿಗೂ ಕೂಡ ಪದ್ಮಶ್ರೀ ಪ್ರಶಸ್ತಿ ಪ್ರಕಟವಾಗಿದೆ. ಹಾಗೆ ಸಮಾಜ ಸೇವೆಗಾಗಿ girishbharadwaj ಅವರಿಗೆ ಕರ್ನಾಟಕದಲ್ಲಿ ಒಂದು ಚಿಕ್ಕ ಸಂಸ್ಥೆಯನ್ನ ಆರಂಭ ಮಾಡಿ ತೂಗು ಸೇತುವೆಯ ಮುಖಾಂತರವಾಗಿ ವಿಶ್ವದ ಗಮನ ಸೆಳೆದಂತವರು girishbharadwaj ಅವರಿಗೂ ಕೂಡ ಪದ್ಮಶ್ರೀ ಪ್ರಶಸ್ತಿ ಪ್ರಕಟವಾಗಿದೆ. ನಮ್ಮ ಜೊತೆಗೆ ಈಗ ಹಿರಿಯ ನಟಿ bharativishnuvardhan ಅವರು ಸಂಪರ್ಕದಲ್ಲಿದ್ದಾರೆ. bharativishnuvardhan ಅವರೇ, ಮೊದಲಿಗೆ ನಿಮ್ಗೆ ಕಂಗ್ರ್ಯಾಚುಲೇಷನ್ಸ್. ಈ ರೀತಿಯಾದಂತಹ ಒಂದು ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗೆ ನೀವು ಭಾಜನರಾಗ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗೆ ಅನಿಸ್ತಾ ಇದೆ ಮೇಡಮ್?
Thank you ಪಾ.
ಹೇಳಿ ಮೇಡಮ್, ಹೇಳಿ.
ಏನು ಎಲ್ರ ಜೊತೆನಲ್ಲೂ ನನ್ಗೂ ಒಂದು ಸಂತೋಷ ಅಷ್ಟೇನೆ ವಿನಃ
ಹಾ
ಎಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇದು ನಂದಲ್ಲ, ನಾನೊಬ್ಬಳದೇ ಅಲ್ಲ, ಎಲ್ರಿಗೂ ಸೇರ್ಬೇಕಾದ ಈ ಪ್ರಶಸ್ತಿ.
ಹ್ಮ್ ಹೌದು ಹೌದು
ಯಾಕಂದ್ರೆ ಎಲ್ರೂ ಕಾರಣಕರ್ತರು,
ಹೌದು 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 ನಮ್ಗೆ
ಹಾ ನಾವೊಬ್ಳೇ ಅಲ್ಲ. ಸೊ ಹಾಗಾಗಿ ಎಲ್ರಿಗೂ ಸೇರ್ಲಿ, ಎಲ್ರ ಇದೇ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಸ್ಥಿರವಾಗಿ ಇರ್ಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೆ.
ಓಕೆ, ಕನ್ನಡಿಗರಿಗಂತೂ ನಮಗಂತೂ ಹೆಮ್ಮೆಯ ವಿಚಾರ ಮೇಡಮ್ ಈ ವಿಚಾರ ಅಂತೂ ಗೊತ್ತಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ನಿಮ್ಗೆ ಯಾವಾಗ ಗೊತ್ತಾಯ್ತು, ಹೇಗನ್ನಿಸ್ತು ಆ ಸಂದರ್ಭ ಅಂತ ಹೇಳಿ?
ನನಗೂ ಈಗಲೇ ಗೊತ್ತಾಗಿತ್ತಪ್ಪ,
ಹಾ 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 ಹಾ
ಈಗಲೇ ಗೊತ್ತಾಗಿತ್ತು ನನಗೆ.
ಓಕೆ, ಯಾರ ಮುಖಾಂತರ ಗೊತ್ತಾಯ್ತು ಆ ಸಂದರ್ಭ ನಿಮ್ಗೆ ಅನ್ಸಿದ್ದು bharativishnuvardhan ಅವರೇ?
ನಮ್ಮ ಫಸ್ಟು ನಮಗೆ ಹಾಲಪ್ಪ ಅವ್ರು ಫೋನ್ ಮಾಡಿದ್ರು.
ಓಕೆ, ಹಾ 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 ಹಾ
ಹಾಲಪ್ಪ ಅವ್ರು ಫೋನ್ ಮಾಡಿ ಹೀಗಿದೆ ಅಮ್ಮ ಅಂತ. ಸೊ ನನಗೆ ಮೊದಲು ಅನೌನ್ಸ್ ಮಾಡಿ ಆದ್ಮೇಲೆ ತಾನೇಪ್ಪ ನಂಬ ನಂಬೋದು, ಅಲ್ಲಿವರೆಗೂ ಹೇಗೆ ನಂಬೋದು ಅಂತ.
ಹಾ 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 ಹೌದು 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 ಹೌದು.
ಸೊ ಆಮೇಲೆ ಅನೌನ್ಸ್ ಅನೌನ್ಸ್ಮೆಂಟ್ ಮಾಡಿದ್ರು.
ಓಕೆ ಓಕೆ, ಹೌದಾ?
ಈಗಲೇ ಗೊತ್ತಾಗಿದ್ದು ನನಗೂ.
Thank you thank you thank you madam, T V nine ಜೊತೆ ಮಾತನಾಡಿದ್ದಕ್ಕೆ bharativishnuvardhan ಅವರೇ, thank you.
Thank you so much.